ಮಗಳಾದ ಗಂಗಮ್ಮನನ್ನು ಕೊಟ್ಟು ಮದುವೆ ಮಾಡಬೇಕು. ಇನ್ನು ನನ್ನ ಕಿರಿಯ ತಮ್ಮನಾದ ಶಂಕರನಿಗೂ ಎಲ್ಲಾದರೂ ಬಡವರ ಮನೆ ಹೆಣ್ಣು ತೆಗೆದು ಇಬ್ಬರ ಮದುವೆ ಮಾಡಬೇಕು.
ಮಾವ, ಯಾಕೆ ಮಾವ ಯಾರ್ದು ಮದುವೆ ವಿಚಾರದ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಯಾರ್ದು ಮಾವ?
ಇನ್ಯಾರದಮ್ಮ ಮದುವೆ ವಿಚಾರ? ನನ್ನ ಮನೆಯ ನಂದಾದೀಪ ಬೆಳಗಲು ಬರುವ ನಿನ್ನದಮ್ಮ.
ಮಾವ, ತಂದೆ ತಾಯಿ ಇಲ್ಲದೆ ಪರದೇಶಿಯಾಗಿದ್ದ ನನ್ನನ್ನು ಸಾಕಿ ಸಲುವಿ ಜೋಪಾನ ಮಾಡಿದ್ದೀರಾ. ಅಂದ ಮೇಲೆ ಮತ್ತೆ ಈಗ ಈ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಾ. ಮಾವ, ನೀವು ನನ್ನ ಪಾಲಿನ ದೇವರು ಮಾವ, ನೀವು ನನ್ನ ಪಾಲಿನ.
ಎದ್ದೇಳಮ್ಮ, ಚಿರಂಜೀವಿ ಆಗಿ ಬಾಳು ಗಂಗಮ್ಮ. ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡುವಂತ ಯಾವ ಧರ್ಮದಲ್ಲಿ ಇಲ್ಲ, ಯಾವ ಜಾತಿಯಲ್ಲಿ ಉಲ್ಲೇಖನ ಮಾಡಿಲ್ಲಮ್ಮ. ದೇವರಂತರದಳ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನು ಹಾಗೆ ನ್ಯಾಯ ನೀತಿ ಧರ್ಮವನ್ನು ನಂಬಿದವರು ನಮ್ಮಂತವರಾದರೂ ಧರ್ಮ ಎತ್ತಿ ಹಿಡಿಯಬೇಕಮ್ಮ, ಎತ್ತಿ ಹಿಡಿಯಬೇಕು.
ಮಾವ, ಆಗ ಭಾರವಾದ ಪಾಪಕ್ಕೆ ಘೋರವಾದ ಶಿಕ್ಷೆಯನ್ನು ಆ ದೇವರು ಕೊಟ್ಟೆ ಕೊಡ್ತಾನೆ ಮಾವ. ಆದರೆ ನಮ್ಗೆ ಎಂತ ಕಷ್ಟ ಬಂದರೂ ಅಲ್ಲಿವರೆಗೂ ನಾವು ಕಾಯಲೇಬೇಕು ಮಾವ, ಕಾಯಲೇಬೇಕು.
ನಿಜಾನಮ್ಮ ನಿನ್ನ ಮಾತು. ಸಿಡಿಲಿಗೆ ಎದುರಿ ಕುಡಿಗೆಗೆ ನುಗ್ಗಿ ಕುಡಿಗೆ ನುಗ್ಗಿದರೆ ಕಲ್ಲು ತಲೆ ಜಾರಿ ತಲೆ ಮೇಲೆ ಬಿತ್ತಂತೆ. ಅಂದಾಗ ಬಾರದು ಬಪ್ಪದು ಬಪ್ಪದೆ ತೆಪ್ಪಿತೆ ಎನ್ನುವ ಹಿರಿಯರ ವಾಣಿ ಅಂತಿದೆ, ಬಂದಿದ್ದು ಅನುಭವಿಸಲೇಬೇಕಮ್ಮ ಗಂಗಾ. ನಿನಗೆ ಅರ್ಜುನ ಮಾವ ಒಪ್ಪಿಗೆ ತಾನೆ?
ಮಾವ, ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು ಎನ್ನುವ ಆ ನನ್ನ ಮಾವನ ಸತಿಯಾಗಬೇಕಾದ್ರೆ ನಾನು ಪುಣ್ಯ ಮಾಡಿ ಬಂದಿದ್ದೇನೆ ಮಾವ, ಪುಣ್ಯ ಮಾಡಿ ಬಂದಿದ್ದೇನೆ.
ಒಳ್ಳೆ ಒಳ್ಳೆ ಗಂಡನಾದ್ರೆ ಒಡಿವೇನೆ ಬೇಡ, ತುಸುರಾಗಿಟ್ಟದರೆ ಅಣ್ಣನ ಬೇಡ ಅನ್ನುವ ಗುಣ ನಮ್ಮ ನಿನ್ನದು ಗಂಗಮ್ಮ. ನಾರ್ಯರಿಲ್ಲದ ಮನೆ ಇಲ್ಲ, ಕೇರಿ ಇಲ್ಲದ ಊರಿಲ್ಲ, ಅಂತಿಂತು ನಮ್ಮ ಮನೆಗೆ ಬಂದ ಬಂಗಾರದ ಕಳಸವಮ್ಮ ನೀನು, ಬಂಗಾರದ ಕಳಸ.
ಮಾವ, ಗಂಜಿ ಕುಡಿದರೂ ಗಂಡನ ಮನೆಯೇ ಲೇಸು ಎನ್ನುವ ಹಾಗೆ ಗಂಡನ ಮಾತನ್ನು ಪರಿಪಾಲಿಸುವುದು ಹೆಣ್ಣಿನ ಧರ್ಮ ಮಾವ. ಅಂದಾಗ ಗಂಡನ ಮನೆಯಲ್ಲಿ ಗರತಿಯಾಗಿ ಬಾಳುವುದು ಹೆಣ್ಣಿನ ಧರ್ಮ ಮಾವ, ಹೆಣ್ಣಿನ ಧರ್ಮ.
ನೋಡಮ್ಮ, ಶಾಣ್ಭೋಗರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರೇ ನಿನ್ನ ಗುಣ ನಡತೆಯಲ್ಲಿ ನೋಡು ಅಂತ ಬಲ್ಲವರು ಹೇಳ್ತಾರೆ. ಅಂದಾಗ ಮಾವಿನ ಮರದಿಂದ ಮಾವಿನ ಮರವೇ ಹುಟ್ಟುತ್ತಾ, ಬೇವಿನ ಮರವಲ್ಲಂತ ತೋರಿಸಿಕೊಟ್ಟೆಯಮ್ಮ ಈ ಸಮಾಜದಲ್ಲಿ.
ಹಾ ಮಾವ, ಅಲ್ಲಿ ನೋಡು, ಶಂಕರ ಮಾವ ಬಂದ ಅಂತ ಕಾಣ.
ಏನಣ್ಣ, ಏನು ಘನ ವಿಚಾರ ಮಾತನಾಡುವಂತೆ ಕಾಣುತ್ತೆ, ಏನದು?
ಏನಿಲ್ಲ ಶಂಕರ, ನಿನ್ನ ಮದುವೆ ವಿಚಾರ ಮಾತನಾಡ್ತಿದ್ದೇವೆ. ಅದಕ್ಕೆ ನಿನಗೊಂದು ಬಡವರ ಮನೆ ಹೆಣ್ಣು ತೆಗೆಯಬೇಕೆಂದು ಮಾತಾಡ್ತಿದ್ದೇವೆ. ಇದಕ್ಕೆ ನಿನ್ನ ಒಪ್ಪಿಗೆ ಏನು?
ಅಣ್ಣ, ಯಾಕೆ ಬಡವರು ಬಡವರು ಎಂದು ಬೆಚ್ಚಿ ಬೀಳುವಂತೆ ಚುಚ್ಚಿ ಚುಚ್ಚಿ ಯಾಕೆ ಕೊಲ್ಲುತ್ತಿ? ಶ್ರೀಮಂತರ ಹೆಣ್ಣ ಮಕ್ಕಳನ್ನು ಮದುವೆ ಆಗಬಾರದೆಂದು ನೇಮ ಇದೆಯಾ, ಇಲ್ಲ ಕಾನೂನು ಇದೆಯಾ?
ಶಂಕರ, ಶ್ರೀಮಂತರ ಹಣೆ ಕಟ್ಟುವುದು, ಬಡವ ತಾಳೆ ಕಟ್ಟುವುದು ಎರಡು ಸಮಾಪ ಆಗಿರುವಾಗ ಆಕಾಶಕ್ಕೆ ಎಣೆ ಹಾಕುವುದು, ಬೆಂಕಿಗೆ ಮುತ್ತು ಕೊಡುವುದು ನಮ್ಮಿಂದ ಸಾಧ್ಯನೋ ಶಂಕರ? ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಹಾಸಿಗೆ ದೊಡ್ಡ ಕಾಲು ಚಾಚು ಅಂತ.
ಅಣ್ಣ, ಈ ನಿಮ್ಮ ಮಾತನ್ನು ಕೇಳಿ ಮೂರ್ಖನಾಗಲಾರೆ. ಅದಕ್ಕಾಗಿ ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರಿನ ಜಮೀನ್ದಾರ ಜಯರಾಜ ತಂಗಿ ಶೀಲಾ ಇರುವಳಲ್ಲ, ಅವಳು ನಾನು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದೇವೆ. ಈಗ ಇಬ್ಬರು ಮದುವೆ ಮಾಡಿಕೊಳ್ಳಬೇಕೆಂದು ತೀರ್ಮಾನ ಮಾಡಿದ್ದೇವೆ.
ಶಂಕರ, ಗೆಳೆತನದ ಗುಣ ಬಡತನದಲ್ಲಿ ನೋಡಬೇಕು ವಿನ ಶ್ರೀಮಂತಿಕೆ ಅಲ್ಲಪ್ಪ. ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನು ದೂರ ಮಾಡುತ್ತೆಂಬುದು ಮಾತ್ರ ಮರೆಯಬೇಡ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ಈ ರೋಷಾವೇಶದ ಮಾತುಗಳು? ಗಂಗಾ, ನೀನಾದರೂ ಹೇಳು, ಏನಾಗಿದೆ ಅಂತ.
ಮಾವ, ಅದು ಅದು
ಏನಿಲ್ಲ ಅರ್ಜುನ, ನಿಮ್ಮಿಬ್ಬರ ಮದುವೆ ವಿಚಾರ ಮಾತಾಡ್ತಿದ್ದೆ. ಅದಕ್ಕೆ ನನ್ನ ಅಕ್ಕನ ಮಗಳಾದ ಗಂಗಮ್ಮನಿಗೆ ಕೊಟ್ಟು ಮದುವೆ ಮಾಡಬೇಕೆಂದಿದ್ದುಕೊಂಡಿದ್ದೇವೆ. ಅದಕ್ಕೆ ನಿನ್ನ ಒಪ್ಪಿಗೆ ಏನು?
ಇದೇನನ್ನ ನಿನ್ನ ಮಾತು? ತಾಯಿಲ್ಲದ ತಪ್ಪಲೆಗಳನ್ನು ಸಾಕಿ ಸಲುವಿದ ನೀನು ನಿನ್ನ ಮುಂದೆ ಒಪ್ಪಿಗೆಯಷ್ಟು ದೊಡ್ಡವರಲ್ಲ ಈ ನಿನ್ನ ತಮ್ಮ ಅರ್ಜುನ. ಅಣ್ಣ, ಅತ್ಯವ ಕೊಟ್ಟ ಅಮೃತಕ್ಕಿಂತ ಹೆತ್ತವ ಕೊಟ್ಟ ಅಂಬಲಿ ಲೇಸುವನು ನನ್ನ ಈ ನಿನ್ನ ತಮ್ಮ. ಅಂದಾಗ ನೀ ಯಾರನ್ನು ತೋರಿಸಿ ಇವಳಿಗೆ ತಾಳಿ ಕಟ್ಟು ಅಂದ್ರೆ ಸಾಕು, ಕಣ್ಣು ಮುಚ್ಚಿ ತಾಳಿ ಕಟ್ಟಿನಲ್ಲ, ಇದ್ರ ಸಂದೇಹವೇ ಇಲ್ಲಣ್ಣ.
ಅರ್ಜುನ, ಸಾರ್ಥಕ ಆಯ್ತಪ್ಪ ನನ್ನಂತ ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ. ಅರ್ಜುನ, ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ ತೋರಿಸಿಕೊಟ್ಟಿಯಪ್ಪ ಈ ಸಮಾಜದಲ್ಲಿ ನನ್ನಂತ ಹಿರಿ ಅಣ್ಣಂದರಿಗೆ. ನೋಡು ನೋಡು, ನಿನ್ನ ಅಣ್ಣನಾದರೂ ನೋಡಿ ಕಲಿತುಕೋ, ಅವಾಗಾದರೂ ಬುದ್ಧಿ ಬರ್ತೋ ಏನೋ ನಿನಗೆ.
ಮಾವ ಹೋಗ್ಲಿ ಬಿಡಿ ಮಾವ. ಶಂಕರ ಮಾವ ನಿಮಗೆ ಮಾತನಾಡಬೇಕು ಅಂತ ಮಾತನಾಡಿಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೂ ಪುರುಷರಿಗೆ ಸತಿ ಆಗ್ಲೇಬೇಕು ಅಂತ. ಅವನ ಒಪ್ಪಿಗೆಯಂತೆ ಅವನ ಮದುವೆಯನ್ನು ಮಾಡಿದ್ರ ಹೋದಲ್ಲಿ ತಪ್ಪೇನಿದೆ ಮಾವ, ತಪ್ಪೇನಿದೆ?
ಗಂಗಮ್ಮ, ಬಡವನ ಆಸೆ ಆಸೆ ಗತಿ ಕೆಡಿಸಿದಂತೆ. ಅಷ್ಟೇ ಯಾಕಮ್ಮ, ಮನೆಗೆ ಬರುವ ಹೆಣ್ಣಿನ ಗುಣವು ಪುರುಷನ ಪುಣ್ಯದ ನಾರಿ ಭಾಗ್ಯದಲ್ಲಿ ಭಾಗ್ಯದಲ್ಲಿರ್ತಂತೆ. ಮನೆಗೆ ಬರುವ ಹೆಣ್ಣು ನಾರಿ ಆಗಿರ್ಬೇಕು ವಿನ ಮಾರಿ ಆಗಬಾರದಮ್ಮ.
ಹೋಗಲಿ ಬಿಡಣ್ಣ, ಎಷ್ಟೇ ಆದರೂ ಎಷ್ಟೇ ಆದರೂ ಶಂಕರ ನಮ್ಮಿಬ್ಬರಿಗೂ ಮುದ್ದಿನ ತಮ್ಮ. ಅವನು ಎಂತ ಹುಡುಗಿಯನ್ನಾದ್ರೂ ಪ್ರೀತಿಸಲಿ, ಅವಳನ್ನೇ ತಂದು ಮದುವೆ ಮಾಡೋಣ. ಈ ಕಾಲದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಪ್ಯಾಷನ್ ಆಗ್ಬಿಟ್ಟೈತಿ. ಅಂದಂಗ ಶಂಕರ, ಅಣ್ಣ ಹೊಡೆದಕ್ಕೆ ಚಿಂತೆ ಮಾಡಬೇಡ. ಹೇಳಪ್ಪ, ಆ ಹುಡುಗಿ ಯಾರಂತ?
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳ್ತಾ ಇದ್ದಾನೆ ತಾನೇ, ಹೇಳು.
ಅಣ್ಣ, ಅದು ಅದು
ಅರ್ಜುನ ಅವ ಹೇಗೆ ಹೇಳುತ್ತಾನೆ, ಅವನು ಪ್ರೀತಿಸಿದ ಹುಡುಗಿ ಬೇರೆ ಯಾರು ಅಲ್ಲ, ನಮ್ಮೂರ ಜೈಜಾ ಜಯರಾಜನ ಮಗಳು ಶೀಲಾಳಂತೆ.
ಶಂಕರ, ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಪಡೆದಿದ್ದೆ ನಮ್ಮ ಭ್ರಮೆಗೋ ಅಂತ ಕೆಟ್ಟ ವಿಷ ಸರ್ಪದ ಸಂಬಂಧ ಬೆಳೆಸುತ್ತೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳಿಕೊಡ್ತೀನಿ. ಇಲ್ಲ ಶ್ರೀಮಂತರ ಮನೆ ಹೆಣ್ಣೇ ಬೇಕೆಂದರೆ ಬೇರೆ ಯಾರಾದ್ರೂ ಇದ್ರೆ ಹೇಳು, ನನ್ನ ಸರ್ವ ಆಸ್ತಿಯನ್ನಾದರೂ ಮಾರಿ ಈ ಊರಿನಲ್ಲಿ ಯಾರೂ ಮಾಡದ ನೀನು ಮದುವೆ ಮಾಡ್ತೀನಿ. ನೋಡ್ತಮ್ಮ ಶಂಕರ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಅಕ್ಕರೆ ಇಲ್ಲದ ಉಪ್ಪರಿಗೆಕ್ಕಿಂತ ಅಕ್ಕರೆ ಇರುವ ತಿಪ್ಪಿನೇ ಲೇಸು. ಜೀವನ ಎಂಬುದು ಹುಡುಗಾಟ ಅಲ್ಲ. ನೀನೇನಾದ್ರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದ್ರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಬಿಟ್ಟು ಹೋದಳು. ಎಚ್ಚರ
ನೋಡು ಅರ್ಜುನ, ನೋಡ್ ನೋಡ್ ಶಂಕರ, ಆ ಜಯರಾಜ ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲೆ ನೋಡುವ ಜನನಪ್ಪ. ಅವರ ಸಹವಾಸವೇ ಬೇಡ. ಮೊದಲೇ ಕ್ರೂರ ಜನ. ಶ್ರೀಮಂತರ ಜೊತೆ ಸಂಬಂಧ ಬೆಳೆಸಿದರೆ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟಂತಾಯ್ತು ನಿನ್ನ ಬಾಳು.
ಅಣ್ಣ, ಏನು ಮಾತನಾಡುತ್ತೀರಿ ಅಂತ ಗೊತ್ತಾ ನಿಮಗೆ? ನಾನೇನು ಶಾಲೆ ಕಲಿಯದ ಹಳ್ಳಿ ಗಮರನಲ್ಲ, ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮರೆಯಬೇಡಿ. ಅಣ್ಣ, ಯಾಕಿನ್ನ ಅವಿದ್ಯಾವಂತರ ತರ ಮಾತನಾಡುತ್ತಿದ್ದೀರಿ?
ಮಾವ, ಯಾರ ಎದುರಿಗೆ ನಿಂತು ಏನು ಮಾತನಾಡ್ತಾ ಇದೀಯ ಅಂತ ಸ್ವಲ್ಪ ಕಬರಿಲಿ ನಿನ್ಗೆ.
ನೋಡಮ್ಮ, ಅದೇನು ಗೊತ್ತಿಲ್ಲ, ನಾನು ಅವಳನ್ನೇ ಪ್ರೀತಿಸುವುದು, ಅವಳನ್ನೇ ಮದುವೆ ಆಗುವುದು ಅಷ್ಟೇ.
ನೋಡಿದೆ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು ಪ್ರೀತಿಯ ಹುಚ್ಚು ನೆತ್ತಿಗೇರಿಕೊಂಡು ಹಿರಿಯರೆಂಬುದನ್ನು ಮರೆತು ಮಂಗನಂತ ಮಾತಾಡ್ತಿದ್ದಾನೆ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನುವ ರೀತಿ ಎಲ್ಲಿಗೋಗಿ ನಿಲ್ಲುತ್ತೋ ಆ ದೇವರೇ ಬಲ. ಆ ಅರ್ಜುನ, ಈ ಭಾರವನ್ನು ನಿನ್ನ ಮೇಲೆ ಹಾಕುತ್ತೇನಪ್ಪ, ನೀನೇ ಬಗೆಹರಿಸು.
ಅಣ್ಣ, ಆಣೆ ಹೊತ್ತವನಿಗೆ ಅದರ ಭಾರ ಬರುವುದು ಖಚಿತವೇ. ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದೇನೋ ಈ ನನ್ನ ತಮ್ಮ ಅವರ ಮುಂದೆ ನನ್ನ ತಲೆ ತಗ್ಗಿಸುವಂತಾಗಿ ಮಾಡಿದ ಜೀವನ.
ಎಷ್ಟೋ ಬಡವರ ಬಲಿ ತೆಗೆದುಕೊಂಡು ಹತ್ತೂರಿಗೆ ಹಮ್ಮೀರನಾಗಿ ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀಮಂತನಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಅಹಂಕಾರದಲ್ಲಿ ಹಾರಾಡುತ್ತಿರುವ ಅವನ ರೆಕ್ಕೆ ಪಕ್ಕಗಳನ್ನು ಕತ್ತರಿಸಿ ಅಪ್ಪು ಕತ್ತರಿಸಿ ಅವರಿಂದ ಅನ್ಯಾಯಕ್ಕೆ ಒಳಗಾದ ಜನರಿಂದ ಚೀತು ಎಂದು ಉಗಿಸಬೇಕೆಂದ ಈ ನಿನ್ನ ತಮ್ಮ ಅರ್ಜುನಿಗೆ ಇನ್ನು ನನ್ನ ತಮ್ಮ ಶಂಕರ ಕೈ ಕಟ್ಟಿ ಹಾಕಿಬಿಟ್ಟನ, ಕೈ ಕಟ್ಟಿ ಹಾಕಿಬಿಟ್ಟನ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ನಾವು ಈಗ ಏನೇ ಹೇಳಿದ್ರೆ ಕೇಳುವ ಪರಿಸ್ಥಿತಿ ಅವನಲ್ಲಿಲ್ಲ. ಮುತ್ತು ಕೊಡೋಳು ಬಂದ ಮೇಗ ತುತ್ತು ಕೊಟ್ಟು ಬೆಳೆಸಿದವರು ಲೆಕ್ಕಕ್ಕಿಲ್ಲ ಅಂದ ಮೇಲೆ ನಮ್ಮ ಮಾತು ಹೇಗೆ ಕೇಳ್ತಾನೆ ಅವನು? ಮೀಸಿ ಬಂದ ಮೇಲೆ ಮೂಗು ಯಾರಿಗೆ ನೆನಪಿರುತ್ತೋ ಹಾಗೆ ಹೆಣ್ಣಿನ ತೋಳ ತೆಕ್ಕೆಯಲ್ಲಿ ಬಿದ್ದವನಿಗೆ ಬುದ್ಧಿ ಹೇಳುದು, ಬೋರ್ಗಲ್ ಮೇಲೆ ನೀರು ಸುರಿಯುವುದು ಎರಡೂ ಸಮಪ್ಪ. ಹೀಗಿರುವಾಗ ಹಿರಿಯ ಅಣ್ಣಂದರಿಗೆ ಒರೇ ತಪ್ಪಿದ್ದಲ್ಲಪ್ಪ ಈ ಕಲಿಯುಗದಲ್ಲಿ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣಿಗೆ ಏರಿಗೆ ಕರಗೋಣಲ್ಲ ಈ ಶಂಕರ್.
ಮೊಸಳೆ ಕಣ್ಣೀರು. ಏ ನೋಡಿದೆ ಅರ್ಜುನ, ನಿನ್ನ ತಮ್ಮ ಹೇಗೆ ಮಾತಾಡಿ ಹೋದ. ಆಯ್ತಪ್ಪ, ಅವನಿಷ್ಟದಂತೆ ಆಗಲಿ. ನಂದು ಸ್ವಲ್ಪ ಕೆಲಸಿದೆ ಅಪ್ಪ, ಬರುತ್ತೆ.
ಛೇ, ಎಂತ ಸಹೋದರರು, ಎಂತ ಒಳ ಹುಟ್ಟಿದ ಸಹೋದರರು, ಒಂದೇ ಕರಳು ಬಳ್ಳಿ ಜನಿಸಿದರೂ ಸಹ ಅಣ್ಣನ ಮಾತಿಗೆ ಬೆಲೆ ಕೊಡದೆ ಹೋದನಲ್ಲ ಆ ನನ್ನ ನೆಚ್ಚಿನ ತಮ್ಮ.
ಮಾವ, ಅದಕ್ಕೇಕೆ ನೀವು ಈ ರೀತಿ ಚಿಂತೆಯನ್ನು ಮಾಡ್ತಾ ಇದ್ದೀರಾ? ನೋಡಿ, ಈಗಾಗ್ಲೇ ಅವನು ಪ್ರೀತಿಯ ಬಲೆಯಲ್ಲಿ ಬಿದ್ದು ಬಿಟ್ಟಿದ್ದಾನೆ. ನಾವೀಗ ಏನು ಮಾಡಿದ್ರು ಏನು ಪ್ರಯೋಜನ ಇಲ್ಲ ಮಾವ. ಅವನ ಇಷ್ಟದಂತೆ ಅವನನ್ನು ಮದುವೆ ಮಾಡಿದ್ರಾಯ್ತು ಅಷ್ಟೇ.
ಗಂಗಾ, ನಿನಗಿದ್ದಷ್ಟು ಬುದ್ಧಿ ಆ ನನ್ನ ತಮ್ಮ ಶಂಕರನಿಗಿಲ್ವಲ್ಲ. ಹಾ, ಅದು ಇರಲಿ ಗಂಗಾ, ಮದುವೆ ವಿಚಾರದಲ್ಲಿ ನನ್ನ ಅಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ಮಾವ, ಒಪ್ಪಿಗೆಯನ್ನು ಅಪ್ಪಿ ಈ ಕತ್ತನ್ನು ನಾನು ನಿಮಗೆ ಅರ್ಪಿಸಿದ್ದೇನೆ. ನನಗೆ ಆಶೀರ್ವಾದ ಮಾಡಿ ಮಾವ, ಆಶೀರ್ವಾದ.
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಗುಣವಂತಿ ನನಗೆ ಸರಿಯಾಗಿ ಬರಲು ನನ್ನ ತಂದೆ ತಾಯಿಯ ಪುಣ್ಯವೇ ಸರಿ.
ಹಾಗಾದ್ರೆ ಇಂತಹ ಸಮಯದಲ್ಲಿ ಸವಿಯನವೇ ಒಂದು ಸವಿಗಾನವನ್ನು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು. ಲೀಲ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ಇಲ್ಲ ಬಿಡಲಾರೆ ನಾಳೆಂದಿಗೂ. ಆ ಬಾನ ನೆರಳಲ್ಲಿ ಆ ಸೂರ್ಯನ ಎದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಹಿತವಾದ ಮಾತೊಂದು ನುಡಿವ. ನೀನೇ ನೆಲಕಾಲ ನೀನೇ ನಮ್ಮ ಪ್ರಾಣ, ಇಲ್ಲ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ಇಲ್ಲ ಬಿಡಲಾರೆ ನಾಳೆಂದಿಗೂ.
ಮಾವ, ಬನ್ನಿ ಒಳಗಡೆ ಊಟ ಮಾಡಿ.
ಈಗೇನಾದರೂ ಎದುರಾಗಿ ಮಾತನಾಡಿದರೆ ನನ್ನ ತಮ್ಮನ ಶಂಕರನ್ನೇ ಕಳೆದುಕೊಳ್ಳಬೇಕಾದೀತು. ಆದ್ದರಿಂದ ಹೇಗಾದರೂ ಮಾಡಿ ಆ ಜಯರಾಜನ ತಂಗಿಯನ್ನು ನಮ್ಮ ಮನೆ ತುಂಬಿಸಿಕೊಳ್ಳಬೇಕು. ಸಮಯ ನೋಡಿ ಕುಲಕರ್ಣಿ ಹತ್ರ ಹೇಳಿಕಳಿಸುವೆ. ಮುಂದೆ ಆ ದೇವರ ಇಚ್ಛೆಯಂತೆ ಆಗಲಿ.